ಇವತ್ತು ಏನು ಹೊಸಗುಂದ ಮತ್ತು ಅಡೂರು ಸಂಪರ್ಕ ರಸ್ತೆ, ZP ರಸ್ತೆ, ಈ ಹಿಂದೆ ಕೂಡ ಶಾಸಕರು ತುಂಬ ಈ ರಸ್ತೆ ಏನು ಮೋರಿ ಇದೆ, ಮೋರಿ ಪಕ್ಕದಲ್ಲಿ ಹಳ್ಳ ಬಿದ್ದಾಗ ಅದನ್ನು ZP ಇಂಜಿನಿಯರ್ಗೆ ಕರೆಸ್ಬಿಟ್ಟು ಅವತ್ತೇ ಹೇಳ್ಬಿಟ್ಟು ಇಮಿಡಿಯೇಟಾಗಿ ನೀವು ಮಾಡಬೇಕಂತ ಹೇಳ್ಬಿಟ್ಟು ಹೋದ ಸರಿ ಕೂಡ ಮಾಡಿಸಿದ್ರು. ಮತ್ತೆ ಕಳೆದ ರಾತ್ರಿ ಸುರಿದಂಥ ಏನು ಮಳೆ, ಇವತ್ತು ಮಳೆಗಾಲ ಅಂತ ಅಂದರೆ ಈ ಸುತ್ತು ವಾಡಿಕೆಗಿಂತ ಒಂದು ತಿಂಗಳ ಮೊದಲೇ ಮಳೆ ಶುರುವಾಗಿದೆ. ಇದುವರೆಗೂ ಕೂಡ ನಮಗೆ ಮಳೆ ತಪ್ಪಿಲ್ಲ. ಮಲೆನಾಡು ಭಾಗದಲ್ಲಿ ಸಾಕಷ್ಟು ಮಳೆ ಸುರಿತಾ ಇದೆ. ಸೊ ಆ ನಿಟ್ಟಿನಲ್ಲಿ ಮಳೆ ಜಾಸ್ತಿಯಾಗಿ ಏನು ಆ ಮೋರಿ ಮೇಲೆ ಹರಿದು ಮತ್ತೆ ಆ ಏನು ಹಿಂದೆ ದುರಸ್ತಿ ಮಾಡಿದ್ರು ಅದು ಕೂಡ ಕಿತ್ಕೊಂಡು ಹೋಗಿದೆ. ಈ ಮೂಲಕ ನಾವೇನು ಹೇಳ್ತಾ ಇದ್ದೀವಿ ಅಂತಂದರೆ, ಇದು ದುರಸ್ತಿ ಕೆಲಸ ಶಾಸಕರು ಇಮಿಡಿಯೇಟಾಗಿ ಮಾಡ್ತೀವಿ ಅಂತ ಶಾಸಕರ ಗಮನಕ್ಕೆ ಹೋಗಿದ್ದೆ, ರಾತ್ರಿ ಆಗಿದ್ದು. ಈಗ ಇಲಾಖೆ ಏನು ಇಂಜಿನಿಯರ್ಸಿಗಾಗಲಿ ಮತ್ತು ಅದರ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲರಿಗೂ ತಿಳಿಸಿದ್ದಾರೆ, ಮಾಡ್ತಾರೆ. ಆದರೆ ನಾವು ಏನಪ್ಪ ಈ ಗ್ರಾಮಸ್ಥರು ಆಗಿ ಮತ್ತು ಈ ಭಾಗದ ಜನತೆ ಕೂಗೇನಪ್ಪ ಅಂತಂದರೆ, ಒಂದಷ್ಟು ಶಾಸಕರು ಗೊತ್ತಿರೋ ಹಾಗೆ ಈ ಅಧಿವೇಶನದಲ್ಲಿ ಮಲೆನಾಡು ಭಾಗಕ್ಕೆ ವಿಶೇಷವಾದ ಅನುದಾನವನ್ನು ಜಾಸ್ತಿ ಕೊಡಬೇಕಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ದಯಮಾಡಿ ಸರ್ಕಾರದವರು ಶಾಸಕರ ಏನು ಮಾತಿಗೆ ಮನ್ನಣೆ ಕೊಟ್ಟು ಈ ಭಾಗದ ಪರಿಸ್ಥಿತಿಯನ್ನು ಅಧ್ಯಯನ ಮಾಡಿ ದಯಮಾಡಿ ಒಂದಷ್ಟು ಹಣವನ್ನು ಜಾಸ್ತಿ ನಮ್ಮ ಕ್ಷೇತ್ರಗಳಿಗೆ, ಮಲೆನಾಡು ಭಾಗದ ಕ್ಷೇತ್ರಗಳಿಗೆ ಜಾಸ್ತಿ ಕೊಟ್ಟರೆ ಈ ಥರ ರಸ್ತೆಯನ್ನು ದುರಸ್ತಿ ಕಾರ್ಯಗಳನ್ನು ಪರ್ಮನೆಂಟಾಗಿ ಒಂದು ಸೊಲ್ಯೂಷನ್ ಹುಡುಕ್ಬೋದು ಅಂತಕ್ಕಂಥದ್ದು ಈ ಭಾವನೆ. ದಯಮಾಡಿ ಅದು ಆಗಬೇಕು ಅಂತಕ್ಕಂಥ ಮಾತನ್ನು ಈ ಭಾಗದ ಜನತೆಯ ಪರವಾಗಿ ನಾನು ಹೇಳ್ತೀನಿ.